समद्रदपालादा तारिल स माಡवा ಬರಟೆಯಲ್ಲಿ ಜಿಪ್ ಒಂದು ಸಮುದ್ರದಲ್ಲಿ ಸಿಕ್ಕಿದ ಬಿದ್ದ ಘಟನೆ ಗುಜರಾತಿನ ಕಂತು ಭುವನೇಶ್ವರಲ್ಲಿ ನಡೆದಿದೆ ಇಬ್ಬರು ಯುವಕರು ಎರಡು ಮಹೇಂದ್ರ ತಾರ್ ಜೀಪ್ನೊಂದಿಗೆ ರೀಲ್ಸ್ ಮಾಡು ಮಾಡಲು ಒಳಗೆ ಇಳಿದಿದ್ದಾರೆ ಆದರೆ ಸಮುದ್ರ ಆಳವಾಗಿದ್ದ ಕಾರಣ ಮತ್ತು ನೀರಿನ ಅಲೆಗಳು ಹೆಚ್ಚಾಗಿದ್ದ ಕಾರಣ ತಾರ್ ಮತ್ತು ಅದರಲ್ಲಿ ಇದ್ದ ಇಬ್ಬರು ಯುವಕರು ಅಲ್ಲೇ ಸಿಲುಕಿಕೊಂಡರು ಅಷ್ಟಲ್ಲಕ್ಕೆ ದಡಕ್ಕೆ ಬರಲು ಪ್ರಯತ್ನಿಸಿದರೂ ಸಾಧ್ಯವಾಗಿಲ್ಲ ಸ್ಥಳೀಯ ಯುವಕರ ರಕ್ಷಣೆ ಮಾಡಿದ್ದು ಯಾವುದೇ ಪ್ರಾಣ ಹಾನಿ ಸಂಭವಿಸಿಲ್ಲ ಈ ವಿಡಿಯೋ ಸಾಮಾಜಿಕ ಚರಣದಲ್ಲಿ ವೈರಲ್ ಆಗಿದೆ ಅದೇ ರೀತಿ ಉಪ ಸ್ಪೀಕರ್ ಹುದ್ದೆ ಟಿ ಡಿ ಪಿಗೆ ಹರೀಶ್ ಬಾಲಯೋಗಿಗೆ ಪಟ್ಟ ನರೇಂದ್ರ ಮೋದಿ ನೇತೃತ್ವದ ಎರಡನೇ ಅವಧಿಯಲ್ಲಿ ತೆರವಾಗಿದ್ದ ಡೆಪ್ಯುಟಿ ಸ್ಪೀಕರ್ ಭರ್ತಿ ಈಗ ಚರ್ಚೆಗಳು ಆರಂಭವಾಗಿದೆ ಅಧ್ಯಕ್ಷ ಹುದ್ದೆಯನ್ನು ತೆಲುಗುದೇಶಂ ಹಾಗೂ ಜೆಡಿಯು ಬೇಡಿಕೆ ಮಣಿದು ತನ್ನದ ಬಳಿ ಇಟ್ಟುಕೊಂಡಿದ್ದ ಬಿಜೆಪಿ ಉಪ ಸ್ಪೀಕರ್ ಹುದ್ದೆಯನ್ನು ಟಿಡಿಪಿಗೆ ನೀಡುವ ನಿರೀಕ್ಷೆ ಇದೆ ಎಂದು ತಿಳಿದು ಬಂದಿದೆ ಈ ಬಾರಿ ಈ ಸ್ಥಾನ ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಸೇರಬಹುದು ಎಂಬ ಉತ್ಸಾಹವಿದೆ ವಾಜಪೇಯಿ ನೇತೃತ್ವದ ಎನ್ ಡಿ ಎ ಸರ್ಕಾರದ ವೇಳೆ ಸ್ವೀಕರ್ ಆಗಿದ್ದ ಟಿ ಡಿ ಪಿಯ ಜಿ ಎಂ ಸಿ ಬಾಲಯೋಗಿ ಪುತ್ರ ಹರೀಶ್ ಬಾಲಯೋಗಿಗೆ ಸ್ಥಾನ ಲಭಿಸಬಹುದು ಎಂಬ ನಿರೀಕ್ಷೆಯಲ್ಲಿದೆ ಅದೇ ರೀತಿ ಇನ್ನೊಂದು ವಿಷಯ ನೋಡುವ ತುರ್ತು ಸ್ಥಿತಿ ಪ್ರಸ್ತಾವ ಬಿರ್ಲಾಗೆ ರಾಹುಲ್ ನೇರ ನೇರ ಆಕ್ಷೇಪ ಸ್ಪೀಕರ್ ಭೇಟಿ ಮಾಡಿ ಆಕ್ಷೇಪ ವ್ಯಕ್ತಪಡಿಸಿದ ಕೈ ನಿಯೋಗ ತುರ್ತು ಪತ್ ಪರಿಸ್ ಪರಿಸ್ಥಿತಿಯನ್ನು ಖಂಡಿಸಿ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ಅವರು ಸದನದಲ್ಲಿ ಹೇಳಿಕೆ ನೀಡಿದ್ದ ಹೇಳಿಕೆ ಬಗ್ಗೆ ಕಾಂಗ್ರೆಸ್ ಪಕ್ಷ ಹಾಗೂ ಇಂಡಿಯಾ ಕೂಟದ ಅಂಗಪಕ್ಷಗಳು ಅಸಮಾಧಾನ ಹೊರಹಾಕಿವೆ ಈ ಬಗ್ಗೆ ಲೋಕಸಭೆಯ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಗುರುವಾರ ಸ್ಪೀಕರ್ ಓಂ ಬಿರ್ಲಾ ಅವರನ್ನು ಭೇಟಿ ಮಾಡಿ ನೇರ ನೇರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ರಾಹುಲ್ ಹಾಗೂ ಇಂಡಿಯಾ ಕೂಟದ ಸಂಸದರು ಬಿರ್ಲಾ ಅವರನ್ನು ಅವರ ಕಚೇರಿಯಲ್ಲಿ ಭೇಟಿ ಮಾಡಿ ಸ್ಪೀಕರ್ ಆಗಿ ಆಯ್ಕೆಯಾಗಿದ್ದಕ್ಕೆ ಅಭಿಯಾನ ಸಲ್ಲಿಸಿದರು ಆ ವೇಳೆ ನೀವು ತುರ್ತು ಪರಿಸ್ಥಿತಿಯ ಬಗ್ಗೆ ಮಾತನಾಡಲಿಕ್ಕೆ ಉಲ್ಲೇಖ ಸ್ಪಷ್ಟವಾಗಿ ರಾಜಕೀಯ ಉಲ್ಲೇಖವಾಗಿದೆ ಇದನ್ನು ತಪ್ಪಿಸಬಹುದಿತ್ತು ಎಂದು ಹೇಳಿದರು ಲೋಕಸಭಾ ಸ್ಪೀಕರ್ ಆಗಿ ಆಯ್ಕೆಯಾದ ಕೂಡಲೇ ಬಿರ್ಲಾ ಅವರು ಬುಧವಾರ ತುರ್ತು ಪರಿಸ್ಥಿತಿಯ ಬಗ್ಗೆ ಉಲ್ಲೇಖಿಸಿ ಅದು ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಅವರು ಸಂವಿಧಾನದ ಮೇಲೆ ನಡೆಸಿದ ದಾಳಿ ಎಂಬ ನಿರ್ಣಯ ಓದಿದ್ದರು ಇದು ಕಾಂಗ್ರೆಸ್ ಸಂಸದರಿಂದ ತೀವ್ರ ಪ್ರತಿ ಪ್ರತಿಭರಣೆಗೆ ಕಾರಣವಾಯಿತು ಅದೇ ರೀತಿ ಸೊಂಗಲ್ ತೆಗೆರೆಯ ಸಂವಿಧಾನ ಇಡಿ ಎಸ್ ಪಿ ಲೋಕಸಭೆ ಚುನಾವಣೆ ಮತ್ತೆ ಸೊಂಗಲ್ ವಿವಾದ ಮೋದಿ ಮೂರು ಸರ್ಕಾರ ಅಸ್ತಿತ್ವಕ್ಕೆ ಬರುತ್ತಿದ್ದಂತೆ ಕಳೆದ ವರ್ಷ ಲೋಕಸಭೆಯ ಸಭಾಪತಿಗಳ ಪೀಠಕ್ಕೆ ಇರಿಸಲಾಗಿದ್ದ ತಮಿಳುನಾಡು ಮುಂಗಲ್ದ ಮೂಲದ ಸೊಂಗಲ್ ಮತ್ತೆ ವಿವಾದಕ್ಕೆ ಕಾರಣವಾಗಿದೆ ರಾಷ್ಟ್ರಪ್ರಭುತ್ವದ ಸಂಕೇತವಾದ ರಾಜದಂಡವನ್ನು ತೆಗೆದುಹಾಕಿ ಆಗ ಜಾಗದಲ್ಲಿ ಪ್ರಜಾಪ್ರಭುತ್ವದ ಸಂಕೇತವಾದ ಸಂವಿಧಾನದ ಇರಿಸಬೇಕು ಎಂದು ಸಮಾಜವಾದಿ ಪಕ್ಷದ ಸಂಸದ ಆರ್ ಕೆ ಚೌಧರಿ ಅವರು ಸ್ವೀಕರ್ಗೆ ಮನವಿ ಸಲ್ಲಿಸಿದರು ಚೌಧರಿ ಆಗ್ರಹವನ್ನು ಬಿಜೆಪಿ ಆರ್ ಎಲ್ ಡಿ ಹಾಗೂ ಎಲ್ ಜೆ ಪಿ ತೀವ್ರವಾಗಿ ಖಂಡಿಸಿವೆ ಇದು ತಮಿಳುನಾಡು ಸಂಸ್ಕೃತಿಗೆ ಅವಮಾನ ಇಂಡಿಯಾ ಕೂಟದಲ್ಲಿ ಸಮಾಜವಾದಿ ಪಕ್ಷದ ಮಿತ್ರ ಪಕ್ಷವಾದ ತಮಿಳುನಾಡಿನ ಡಿಎಂಕೆ ಈ ಆಗ್ರಹವನ್ನು ಒಪ್ಪುತ್ತಿದೆ ಎಂದು ಬಿಜೆಪಿ ವಕ್ ಶಹಜಾದ್ ಪುಲ್ ವಸ್ತವ್ ಪ್ರಶ್ನಿಸಿದರು ಸಮಾಜವಾದಿ ಪಕ್ಷಕ್ಕೆ ದೇಶದ ಸಂಸ್ಕೃತಿ ಗೊತ್ತಿಲ್ಲ ಎಂದು ಎಲ್ಜೆಪಿ ನಾಯಕ ಕೇಂದ್ರ ಸಚಿವ ಚಿರಾಗ್ ಪ್ರಸ್ತಾಬ್ ಹಾಗೂ ಡಿ ನಾಯಕ ಕೇಂದ್ರ ಸಚಿವ ಜಯಂತ್ ಚೌಧರಿ ಕಿಡಿಕಾರಿದ್ದಾರೆ ಈ ನಡುವೆ ಚೌಧರಿ ಮನವಿಯಲ್ಲಿ ಆರ್ಜೆಪಿ ಸರಕಾರವಾದ ಮನೋಜ್ ಸಿ ಮಿಸ ಭಾರತಿ ಹಾಗೂ ಕಾಂಗ್ರೆಸ್ ರೇಣುಕಾ ಚೌಧರಿ ಬೆಂಬಲಿಸಿದ್ದಾರೆ ಸಿಂಗೋಲ್ ಅನ್ನು ಮ್ಯೂಸಿಯಂನಲ್ಲಿ ಕಳಿಸಬೇಕು ಇದು ಪ್ರಜಾಪ್ರಭುತ್ವ ಸಂಕೇತವಲ್ಲ ಆದರೆ ರಾಷ್ಟ್ರ ರಾಜಪ್ರಭುತ್ವದ ಸಂಕೇತವಾಗಿದೆ ಎಂದು ಮಿಸ್ಕಾ ಹೇಳಿದ್ದಾರೆ ಕಳೆದ ವರ್ಷ ಹೊಸ ಸಂಸತ್ ನಿರ್ಮಾಣವಾದಾಗ ರಾಜಧರಣವನ್ನು ಲೋಕಸಭೆಯ ಸಭಾಪತಿ ಪೀಠದ ಪಕ್ಕ ಪ್ರಧಾನಿ ನರೇಂದ್ರ ಮೋದಿ ಸ್ಪಷ್ಟಿಸಿ ಪ್ರತಿಪಷ್ಟಿಸಿದರು ಭಾರತದ ಮೊದಲ ಪ್ರಧಾನಿ ಜವಾಹರಲಾಲ್ ನೆಹರು ಅವರಿಗೆ ಬ್ರಿಟಿಷರು ಅಧಿಕಾರ ಸ್ಥರಿಸುವಾಗ ಸಾಂಕೇತಿಕವಾಗಿ ಸಂಗುಲನ್ನು ನೀಡಿದ ಜಾಥಾಪತ್ರಿಯನ್ನು ಇದನ್ನು ಇರಿಸಲಾಗಿದೆ ಎಂದು ಹೇಳಲಾಗಿದೆ